BJP ಯ ಟಿಕೆಟ್ ಘೋಷಣೆಯ ಬಳಿಕ ಪಕ್ಷದಲ್ಲಿ ಅಸಮಾಧಾನದ ಕಿಚ್ಚು ಜೋರಾಗ್ತಾ ಇದೆ. ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಿ ಕೆಲವರು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಲಿಕ್ಕೆ ನಿರ್ಧಾರ ಮಾಡಿದ್ರೆ, ಮತ್ತೆ ಕೆಲವರು ಅಭ್ಯರ್ಥಿ ಪರ ಪ್ರಚಾರ ಮಾಡದಿರಲು ನಿರ್ಧಾರ ಮಾಡ್ತಾ ಇದ್ದಾರೆ. ಮುಖಂಡರ ಬಂಡಾಯ ಶಮನಕ್ಕೆ ಮುಂದಾಗ್ತಾ ಇದ್ದಾರೆ BJP ಯ ವರಿಷ್ಠರು. ಬಿಕ್ಕಟ್ಟಿನ ಕ್ಷೇತ್ರಗಳ ನಾಯಕರ ಜೊತೆ ಖುದ್ದು ಸಭೆಗೆ ಮುಂದಾಗ್ತಾ ಇದ್ದಾರೆ ಕೇಂದ್ರ ಗೃಹ ಸಚಿವ amit shah. ಮೈತ್ರಿ ಅಭ್ಯರ್ಥಿಗಳ ಪರ ಪ್ರಚಾರಕ್ಕಾಗಿ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ amit shah. ಏಪ್ರಿಲ್ 2ರಂದು ಪ್ರಚಾರ ನಡೆಸ್ತಾ ಇದ್ದಾರೆ ಕೇಂದ್ರ ಗೃಹ ಸಚಿವ. ಅವತ್ತೇ ಮಧ್ಯಾಹ್ನ ಬಿಕ್ಕಟ್ಟಿನ ಕ್ಷೇತ್ರಗಳ ನಾಯಕರುಗಳ ಜೊತೆ ಸಭೆ ನಡೆಸ್ತಾರಂತೆ. ಅಲ್ಲಿಗೆ ಅಸಮಾಧಾನದ ಬೇಗುದಿ, ಅಸಮಾಧಾನದ ಹೊಗೆ ಏನಿದೆ ಅದನ್ನು ಕಮ್ಮಿ ಮಾಡುವ ಪ್ರಯತ್ನ. ಹಾಗಾದ್ರೆ amit shah ನೀಡುವಂಥ ಮದ್ದು karnataka BJP ಯಲ್ಲಿ ವರ್ಕೌಟ್ ಆಗುತ್ತಾ? amit shah ಅವರ ತಂತ್ರಗಾರಿಕೆಯ ಮಾತುಗಳಿಗೆ ಬಂಡಾಯ ಎದ್ದಿರುವಂಥ ಅಭ್ಯರ್ಥಿಗಳು ಒಪ್ಕೊಳ್ತಾರಾ? ಕ್ಷೇತ್ರದಲ್ಲಿ ತಮ್ಮನ್ನ ಬದಲಿಸಿ, ಯಾಕೆಂತ ಹೇಳಿದ್ರೆ ಒಂದು 4 ಜನಕ್ಕೆ ಹೆಚ್ಚು ಕಮ್ಮಿ ಹಾಲಿ ಸಂಸದರುಗಳಿಗೆ ಟಿಕೆಟ್ ಮಿಸ್ ಆಗಿದೆ. ನಳಿನ್ ಕುಮಾರ್ ಕಟೀಲ್ ಕರಾವಳಿ ಭಾಗದಲ್ಲಿಯೇ ಮೂವರಿಗೆ ಮಿಸ್ ಆಗಿದೆ. ನಳಿನ್ ಕುಮಾರ್ ಕಟೀಲ್ ಅವರಿಗೆ ಮಿಸ್ ಆಗಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನಂತ್ ಕುಮಾರ್ ಹೆಗಡೆಗೆ ಮಿಸ್ ಆಗಿದೆ. ಕೊಪ್ಪಳದಲ್ಲಿ karadi sanganna ಗೆ ಮಿಸ್ ಆಗಿದೆ. ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಮಿಸ್ ಆಗಿದೆ. ಹಾಲಿ ಸಂಸದರ ಕಥೆಯೇ ಹೀಗಾಗಿರುವಾಗ ಇನ್ನು ಪ್ರಬಲ ಆಕಾಂಕ್ಷಿಗಳು ಈ ಬಾರಿ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಕೊಂಡಿದ್ದಂಥವರು ಒಂದು ಕಡೆ. ಅದರಲ್ಲೂ ಪ್ರಮುಖವಾಗಿ eshwarappa, CT Ravi, Pratap Simha, Ananthkumar Hegde ಇವರೆಲ್ಲರೂ ಕೂಡ ಅತ್ಯುಗ್ರ ಹಿಂದುತ್ವವನ್ನು ಪ್ರತಿಪಾದನೆ ಮಾಡುವಂಥ ನಾಯಕರಾಗಿದ್ದರು BJP ಪಕ್ಷದಲ್ಲಿ. ಆದರೆ ಇದೀಗ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ. ಈಶ್ವರಪ್ಪ ಪುತ್ರ ಕಾಂತೇಶ್ಗೆ ಹಾವೇರಿಯಿಂದ ಟಿಕೆಟ್ ಕೇಳಲಾಗಿತ್ತು, ಪಕ್ಷ ಅದನ್ನು ನಿರಾಕರಣೆ ಮಾಡ್ತು. ಬಂಡಾಯ ಎದ್ದಿರುವಂಥ ಈಶ್ವರಪ್ಪನವರು ನಾನು ಸ್ಪರ್ಧೆ ಮಾಡಿಯೇ ಮಾಡ್ತೀನಿ ಅಂತಿದ್ದಾರೆ. ಶಿವಮೊಗ್ಗ ಕ್ಷೇತ್ರದಲ್ಲಿ ರಾಘವೇಂದ್ರ ವಿರುದ್ಧ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವಂಥ ನಿರ್ಧಾರವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಅವರ ಮನವೊಲಿಕೆ ಮಾಡುವಂಥ ಕೆಲಸ amit shah ಯಾವ ರೀತಿ ಮಾಡ್ತಾರೆ? ಇನ್ನು ಪಕ್ಕದ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ Doctor K Sudhakar ಅವರಿಗೆ ಟಿಕೆಟ್ ಲಭಿಸಿದೆ. ಆದರೆ SR Vishwanath ಅವರ ಪುತ್ರ ಅಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟ್ ನೀಡಬೇಕು ಅನ್ನುವ ಆಗ್ರಹದ ಬಹಳ ದೊಡ್ಡ ಬೇಡಿಕೆ ಇತ್ತು. ಆ ಬೇಡಿಕೆ ಈಡೇರಿಲ್ಲ. ಹೀಗಾಗಿ ಯಾರಿಗೆ ಟಿಕೆಟ್ ಸಿಗುತ್ತೆ? ಇನ್ನು ಸಿಟಿ ರವಿ ವಿಚಾರ ಯಾರಿಗೆ ಟಿಕೆಟ್ ಸಿಕ್ಕಿದೆಯೋ ಅವರೆಲ್ಲ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆದರೆ ಬಂಡಾಯ ಅಭ್ಯರ್ಥಿಗಳ ಆತಂಕ ಅವರನ್ನು ಕಾಡ್ತಾ ಇದೆ. ಈ ಕಾರಣಕ್ಕಾಗಿಯೇ ಅದಕ್ಕೆ ಮದ್ದು ಅರಿಯುವ ನಿಟ್ಟಿನಲ್ಲಿ amit shah ರಾಜ್ಯಕ್ಕೆ ಬರ್ತಾ ಇದ್ದಾರಂತೆ. ನೋಡೋಣ ಯಾವ ರೀತಿ ಮ್ಯಾಜಿಕ್ ಮಾಡ್ತಾರೆ ಅಂತ ಹೇಳಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಬಂಡಾಯ ಇದ್ದಿದ್ದಾರೆ, ಕೆಲವರು ನ್ಯೂಟ್ರಲ್ ಆಗಿರ್ತೀವಿ ಅಂತಾರೆ, ಕೆಲವರು ನಾವು ಪ್ರಚಾರಕ್ಕೆ ಬರೋದಿಲ್ಲ, ನಾವೇನು ಮಾಡಬೇಕು, ನಾವು ತೀರ್ಮಾನವನ್ನು ತೆಗೆದುಕೊಳ್ತೀವಿ ಅಂತಿದ್ದಾರೆ. ಇದೆಲ್ಲದಕ್ಕೂ ಕೂಡ amit shah ಒಂದೇ ಉತ್ತರ ಅಂತ ಅಂದ್ಕೊಳ್ಬೋದಾ ಈಗ ಸದ್ಯಕ್ಕೆ?
ಹೌದು ದಶರಥ್, BJP ಯ ಸದ್ಯದ ಭಿನ್ನಮತ ಮತ್ತು ಬಂಡಾಯದ ಶಮನಕ್ಕೆ ವರಿಷ್ಠರಾದಂತಹ amit shah ಅವರು ಬಂದು ಅವೆಲ್ಲವನ್ನು ಶಮನ ಮಾಡುವ ಜವಾಬ್ದಾರಿಯನ್ನ ಇಲ್ಲಿ ತಾವು ಹೊತ್ಕೊಂಡಿದ್ದಾರೆ. ಏಪ್ರಿಲ್ 2ರಂದು ರಾಜ್ಯಕ್ಕೆ ಬರ್ತಿರುವಂತವರು ಇಲ್ಲಿನ ಪ್ರಚಾರ ಕಾರ್ಯಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಬಂಡಾಯ ಪೀಡಿತವಾಗಿರುವಂತಹ ಚಿತ್ರದುರ್ಗ, ಬಳ್ಳಾರಿ, ಹಾಸನ ಮತ್ತು ಮಂಡ್ಯದ ವಿಚಾರಗಳಿಗೆ, ಚಿಕ್ಕಬಳ್ಳಾಪುರದ ವಿಚಾರವೂ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಇದೇ ರೀತಿ ಪಕ್ಷಕ್ಕೆ ಒಳಬೇಗುದಿಯಾಗುವಂತಹ ಸನ್ನಿವೇಶ ಇರುವಂತಹ ಕ್ಷೇತ್ರಗಳ ಎಲ್ಲ ಪ್ರಮುಖರ ಜೊತೆ ಸಭೆಯನ್ನ ಮಾಡಲಿದ್ದಾರೆ. ಸಭೆಯ ಬಳಿಕ ಒಮ್ಮತದ ನಿರ್ಧಾರವನ್ನು ಪ್ರಕಟಿಸುವ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವನ್ನು ಹಿಮ್ಮೆಟ್ಟಿಸುವಂತಹ ಬಹುದೊಡ್ಡ ಜವಾಬ್ದಾರಿ BJP ಯ ಮೇಲಿದೆ. ವಿಧಾನಸಭಾ ಚುನಾವಣೆಯಲ್ಲಾಗಿರುವಂತಹ ಸೋಲಿನ ಮುಖಭಂಗವನ್ನು ತೀರಿಸಿಕೊಳ್ಳುವಂತಹ ಅನಿವಾರ್ಯತೆ ರಾಷ್ಟ್ರೀಯ ಪಕ್ಷಕ್ಕಿದೆ. ಈ ಹಿನ್ನೆಲೆಯಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರ ಮೈತ್ರಿ ಜೊತೆಯಲ್ಲಿ ಹೊಸ ಇತಿಹಾಸವನ್ನು ಸ್ಥಾಪಿಸುವಂತಹ ಬಹುದೊಡ್ಡ ಆಶಯವನ್ನು ಹೊತ್ತು BJP ಚುನಾವಣಾ ಅಖಾಡಕ್ಕಿಳಿತಾ ಇದೆ. ಹೀಗಾಗಿ ಇಲ್ಲಿರುವಂತಹ ಭಿನ್ನಮತದ ಸನ್ನಿವೇಶಗಳನ್ನ, ಬಂಡಾಯದ ವಿಚಾರಗಳನ್ನ ಶಮನ ಮಾಡೋದಕ್ಕೆ amit shah ಅವರೇ ನೇರ ಜವಾಬ್ದಾರಿಯನ್ನು ಹೊತ್ತು ಈಗ ಅವರ ಜೊತೆ ಮಾತುಕತೆಯನ್ನು ಮಾಡಲಿಕ್ಕೆ ಕುಳಿತಿದ್ದಾರೆ. ಸೊ ಕ್ಲಸ್ಟರ್ ವಾರ್ ಸಭೆಯನ್ನು ಮಾಡುವಂತವರು ಎಲ್ಲೆಲ್ಲಿ ಅಸಮಾಧಾನಗಳಿವೆ ಆಯಾ ಪ್ರದೇಶದ ನಾಯಕರುಗಳು ಹಾಗೆ ಪ್ರಮುಖರೊಂದಿಗೆ ಮಾತುಕತೆಯನ್ನ ಮಾಡಿ ಮುಂದಿನ ದಿನಗಳಲ್ಲಿ ಪಕ್ಷದ ಈಗಿನ ನಿರ್ಧಾರಕ್ಕೆ ತಲೆಬಾಗುವಂತವರಿಗೆ ಉತ್ತಮ ಗೌರವ ಮತ್ತು ಸ್ಥಾನಮಾನಗಳನ್ನು ಒದಗಿಸಿಕೊಡುವಂತಹ ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಹಾಗೆ ಪಕ್ಷವನ್ನ ಸದೃಢವಾಗಿ ಕಟ್ಟುವಂತವರಿಗೂ ಹೆಚ್ಚಿನ ಗೌರವವನ್ನು ಕೊಡುವಂತ ನಿರ್ಧಾರವನ್ನು ಕೂಡ ಪಕ್ಷ ಪ್ರಕಟಿಸಿದೆ. ಒಟ್ಟಾರೆ BJP ಚುನಾವಣೆಯ ವೇಳೆಗೆ ತನ್ನೆಲ್ಲ ಬಂಡಾಯವನ್ನ ಶಮನ ಮಾಡಿಕೊಂಡು ನೇರವಾಗಿ ಕಾಂಗ್ರೆಸ್ ಅನ್ನು ಎದುರಿಸುವುದಕ್ಕೆ ಅಗತ್ಯವಿರುವಂತಹ ತನ್ನ ಕಾರ್ಯಕರ್ತರ ಪಡೆಯನ್ನ ವೃದ್ಧಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದೆ.
Yes, thank you Rakesh ನಿಮ್ಮೆಲ್ಲ ಮಾಹಿತಿಗೆ.